ಹೇಳಿ ಸರ್ ನೀವೇ.
ಹಾಂ, ನಮ್ಮದು ಕಾಂಗ್ರೆಸ್ ಸರ್ಕಾರ ಬಂದ್ರೇ ಸರಿ ಅಂತ.
ಹೌದಾ ಸರ್?
ಹೌದು ಸರ್, ಸ್ಟೇಟಲ್ಲೂ ಅಷ್ಟೇ, ಸೆಂಟ್ರಲ್ಲೂ ಅಷ್ಟೇ, ಕಾಂಗ್ರೆಸ್ ಸರ್ಕಾರ ಬಂದ್ರೇ ಪ್ರತಿಯೊಬ್ಬ ಬಡವ್ರಿಗೂ, ಎಲ್ಲ ವರ್ಗದ ಬಡವ್ರುಗಳಿಗೆ ತುಂಬ ಅನುಕೂಲತೆ ಆಗುತ್ತೆ.
ಮೈನಲ್ಲೂ ಕಾಂಗ್ರೆಸ್ ಬಂದ.
ಯಾಕೆಂದರೆ ಆಲ್ರೆಡಿ ಸ್ಟೇಟ್ ಸರ್ಕಾರ ಈಗ ಆಲ್ರೆಡಿ Siddaramaiah ನವರ ಸಮ್ಮುಖದಲ್ಲಿ ಬಸ್ ಫ್ರೀ ಕೊಟ್ಟಿದ್ದಾರೆ, ಎರಡು ಎರಡು ಸಾವಿರ ರೂಪಾಯಿ ಫ್ರೀ ಕೊಡ್ತಾಯಿದ್ದಾರೆ, ಸ ವಿದ್ಯಾರ್ಥಿಗಳಿಗೆ ದುಡ್ಡು ಕೊಡ್ತಾವ್ರೆ, ಅಕ್ಕಿ ಕೊಡ್ತಾಯಿದ್ದಾರೆ. ಎಲ್ಲ ಥರದಲ್ಲೂ ಕಾಂಗ್ರೆಸ್ ಸರ್ಕಾರ ಭಾಳ ಒಳ್ಳೆ ಕೆಲಸ ಮಾಡ್ತಾಯಿದೆ. ಇನ್ನು ಮುಂದೆನೂ ಅದೇ ರೀತಿ ಬಂದು ಸೆಂಟ್ರ್ನಲ್ಲೂ ರಾಜೀವ್ ಗಾಂಧಿ ಅವ್ರ ಮ ರಾಜೀವ್ ಗಾಂಧಿ ಅವ್ರ ಮಗ ಅವರು ಮುಂದೆ ಪ್ರಧಾನಿ ಆಗಂತ ಅವ್ರ ಮನೆತನದಲ್ಲಿ ಏನು ಥರ ಬಂದಿದೆಯೋ ಅದೇ ರೀತಿ ಅವರು ಅದೇ ರೀತಿಯಾಗಿ ಪ್ರಧಾನಿ ಆಗಲಿ, ಚಿಕ್ಕ ವಯಸ್ಸೇ ಆಗಲಿ ದೊಡ್ಡ ವಯಸ್ಸೇ ಆಗಲಿ, ಅವ್ರ ಮನೆತನದವರಿಂದ ಅವರು ಅಧಿಕಾರಕ್ಕೆ ಬಂದ್ರೇ ನಮ್ಮದು ರಾಜಕೀಯಕ್ಕೆ ಒಂದು ಸಿಂಹಾಸನಕ್ಕೆ ಶಿಸ್ತು ಅಂತ ನಾನು ಹೇಳೋಕ್ಕೆ ಇಷ್ಟಪಡ್ತೀನಿ.
ಓಕೆ ಸರ್. ಸರ್, ಇದು ಬಂದ್ಬಿಟ್ಟು ಎಲ್ಲೋ ಒಂದು ಕಡೆ ಬಿ ಜೆ ಪಿ ಸರ್ಕಾರ, ಅದೇ ಮೈನ್ ಎಲ್ಲ ಕಡೆ ಅದೇ ಸರ್ಕಾರ ಹೆಸರೇ ಆಗ್ತಿದೆ. ಇದನ್ನ ಬದಲಾವಣೆ ಮಾಡೋಕ್ಕೆ ಒಂದು ಮೂರು ವರ್ಷ ಮುಂಚಿತವಾಗಿ ಯೋಚನೆ ಮಾಡಿ ಈ ಗ್ಯಾರಂಟಿಗಳನ್ನೆಲ್ಲ ಕೊಟ್ಟು ಆಮೇಲೆ ಬೇಕಾದರೆ ರಿಟರ್ನ್ ತಗೋಬೋದಲ್ಲ, ಆ ಥರ ಏನಾದರೂ ಪ್ಲ್ಯಾನ್ ಮಾಡಿರ್ಬೋದಾ?
ಆ ಥರ ಏನಿಲ್ಲ, ಅದು ಮೂರು ವರ್ಷದಿಂದ ಕೊಡ್ತೀವಿ, ಹತ್ತು ವರ್ಷದಿಂದ ಕೊಡ್ತೀವಿ, ಹತ್ತು ಸಾವಿರ ಹಾಕ್ಸ್ತಾಯಿದ್ವಿ, ಸರ್ಕಾರ ಬಂದರೆ ಇನ್ನು ಇದು ಮಾಡ್ತಾಯಿದ್ವಿ, ಬರೀ ಬಾಯಿ ಮಾತು ಕೇಳಿದರೆ ವಿನಯ ಸೆಂಟ್ರ್ನಲ್ಲಿಂದ ಯಾವುದೇ ರೀತಿಯಾದಂಥ ಎಲ್ಲ ವರ್ಗದ ಜನಗಳಿಗೆ ಏನೂ ಅನುಕೂಲತೆ ಮಾಡಿಲ್ಲ ಅಂತ ನಾವು ಸ್ಪಷ್ಟ ಸ್ಪಷ್ಟವಾಗಿ ಹೇಳೋಕ್ಕೆ ಇಷ್ಟಪಡ್ತೀವಿ ಸರ್.
ದೇಶಕ್ಕೆ ಅನುಕೂಲ ಆಗಿದೆ.
ಹಾಂ ಸರ್.
ಮೈನ್ ದೇಶಕ್ಕೆ ಹೋಗ್ತಾನೆ.
ಅದು ಏನಪ್ಪ ಅಂದರೆ ಹೊಟ್ಟೆ ತುಂಬೋನಿಗೆ ಊಟ, ಬಡವ್ರುಗಳಿಗೆ ಊಟ ಇಲ್ಲ. ಯಾವುದು ಬಿ ಜೆ ಪಿಯವ್ರಿಗೆ, ಬಿ ಜೆ ಪಿ ಸರ್ಕಾರ ಹೊಟ್ಟೆ ತುಂಬಿರೋರು ಮಾತ್ರ ಊಟ, ಈ ಬಡವ್ರುಗಳಿಗೂ ಊಟ ಇಲ್ಲ.
ಹ್ಞೂ
ಅವನು ಹಸ್ಕೊಂಡು ಹಸ್ಕೊಂಡೇ ತಿರೋದು, ಊಟ ಮಾಡೋನು ಊಟನೇ ಮಾಡ್ತಿರೋದು. ಈ ರೀತಿ ಸರ್ಕಾರ ಮಾತ್ರ ಯಾವುದಕ್ಕೂ ಕಾರಣಕ್ಕೆ ಬರೋದು ಬೇಡ. ಮುಂದೆ ಕಾಂಗ್ರೆಸ್ ಸರ್ಕಾರನೇ ಸೆಂಟ್ರಲ್ ಬರುತ್ತೆ ಅಂತ ನಾವು ಹೇಳೋಕ್ಕೆ ಇಷ್ಟಪಡ್ತೀವಿ.
ಸರ್, ಅದೇನಿಗೆ ಸರ್ ಬರೀ ಏನು ಹೇಳೋದು I highlight ಆಗೋದು ಎಸ್. ಈಗ ಏನೋ ಒಂದು ಎಲೆಕ್ಷನ್ ಬೇಕಾದ್ರೆ ಬೇಕಾ ಅದೇ ವೋಟ್ ಬೇಕು ಅಂದಾಗ ಮಾತ್ರ ಏನು ಹೇಳೋದು, ರೈತರಿಗೆ ನಾವು ಸಪೋರ್ಟ್ ಮಾಡ್ತೀವಿ, ಭಾರತನ ಸ್ವಚ್ಛ ಮಾಡ್ತೀವಿ ಅಂತಾರೆ. ಅದೇ ಒಂದು ಹಬ್ಬ ಆಡಂಬರ ಅಂದರೆ ದೊಡ್ಡ ದೊಡ್ಡವ್ರನ್ನೇ ಕರೆಸ್ತಾರೆ. ಒಬ್ಬ ನಾರ್ಮಲ್ ಡೈಲಿ ದುಡಿಯೋ ಒಬ್ಬ ರೈತ, ಅನ್ನ ಅನ್ನ ಹಾಕೋ ರೈತನ ಒಂದು ಕರ್ದಿ ಮುಂದೆ ನಿಲ್ಸಲ್ಲ. ಇಷ್ಟೆಲ್ಲ ಮರ ಗಿಡಗಳು ನಟ್ಟವ್ರೆ ಇವರು, ಅವ್ರ ಹೆಸರು ಸರ್?
ಬಿ ಜೆ ಪಿಯವರು ಈ ಥರ ಮಾಡ್ತಾಯಿದ್ದಾರೆ.
ಇಲ್ಲ ಇಲ್ಲ, ಮರ ಗಿಡ ಎಲ್ಲ ನಟ್ಟಿದ್ರಲ್ಲ ಸರ್ ಅಮ್ಮ ಅವರು,
ಹಾಂ, ಇವರು ಮಾವು ಇವರು
ಸಡನ್ ಆಗಿ ಫ್ಲಾಶ್ ಆಗ್ತಿಲ್ಲ ಅವ್ರ ಹೆಸರು.
ಹಾಂ ಮಾವು
ಸಾಲು ಮರದ ತಿಮ್ಮಕ್ಕ ಅಂಥವ್ರು ಆ ಥರ ಇರೋ.
ಸಾಲು ಮರದ ತಿಮ್ಮಕ್ಕ ಅಂಥವ್ರನ್ನ ಅವ್ರ ಅಂಥವ್ರನ್ನ ಗಮನಿಸಲ್ಲ ಯಾರುವೆ.
ಹಾ
ಇವತ್ತು ಅವಳು ಮು ಸಾಲು ಮರ ತಿಮ್ಮಕ್ಕ ತಿಮ್ಮಕ್ಕನಾಗೆ ಇರಬೇಕು, ದೊಡ್ಡಕ್ಕನ ಮಾಡಲ್ಲ ಅವರು, ಆಯ್ತಲ್ವೇ?
ಹೌದು. ಹಾ
ತಿಮ್ಮಕ್ಕ ತಿಮ್ಮಕ್ಕ ದೊಡ್ಡಕ್ಕ ದೊಡ್ಡಕ್ಕ ನೀನು ದೊಡ್ಡಕ್ಕೆ ಬಂದ್ಬಿಟ್ರೆ ಅವಳು ಇನ್ನೂ ಪೂರ್ತಿ ಹಂಚ್ಬಿಡ್ತಾಳೆ ಅಂತ ಹೇಳ್ಬಿಟ್ಟು ತಿಮ್ಮಕ್ಕನಿಗೆ ತಿಮ್ಕಂದೇ ಇರು ನೀನು, ಮೇಲಕ್ಕೆ ಬರಕ್ಕೆ ಹೋಗ್ಬೇಡ ಅಂತ ತುಳಿಯೋಕ್ಕೆ ಇಷ್ಟಪಡ್ತಾರೆ.
ಹಾ
ಇದು ಕಾಂಗ್ರೆಸ್ ಸರ್ಕಾರ ಆ ರೀತಿ ಇಲ್ಲ. ತಿಮ್ಮಕ್ಕನಿಗೂ ದಾರಿ ಕೊಡ್ತಾರೆ, ಬೊಮ್ಮಕ್ಕನಿಗೂ ದಾರಿ ಕೊಡ್ತಾರೆ, ಪ್ರತಿಯೊಬ್ಬರಿಗೂ ದಾರಿ ಕೊಡ್ತಾರೆ. ಆ ಗಿಡಗಳಿಗೆ ನೆಟ್ಟಿ ನೀರು ಹಾಕೋಂಥ ಕೆಲಸನ ತಿಮ್ಮಕ್ಕ ಮಾಡವ್ರೆ.
ಹ್ಮ್ ಹ್ಮ್
ಇವ್ರು ಏನು ಮಾಡಿದ್ದಾರೆ, ಎಲ್ಲಿ ಮಾಡಿದ್ದಾರೆ, ಯಾವ ಪೇಪರ್ ಬಂದಿದೆ, ಅದೇನಾರು ಹೇಳ್ತಾರ?
ಹೌದು, ಹೇಳಲ್ಲ ಹೌದು.
ಯಾಕೆ ಕೇಳಲ್ಲ ಅವರು? ಸಭೆ ಸಮಾರಂಭಗಳು ಬಂದ್ಬಿಟ್ರೆ ಜನಗಳು ತುಂಬ್ಕೊಂಡು ದುಡ್ಡು ತಗೊಂಡೋಗಿ ಕೊಟ್ಬಿಟ್ಟು ಜಯ ಜಯ ಕೂಕನ್ಕ ಬಂದ್ಬಿಟ್ಟು ಅವರು ನರೇಂದ್ರ ಮೋದಿಗೂ ಜೈ ಬಹುತ್ ಅಚ್ಚಾ ಅವೆಲ್ಲ ಸುಳ್ಳು, ಅಚ್ಚನೂ ಇಲ್ಲ ಪಚ್ಚನೂ ಇಲ್ಲ ಕೊಚ್ಚನೂ ಇಲ್ಲ.
ಹಾ ಹಾ
ಅವ್ರು ಈ ಸಲ ಬರೋದಿಲ್ಲ, ಅದಂತೂ ಖಂಡಿತ.
ಓಕೆ ಸರ್, ಇನ್ನು ಅವರು ಬಂದ್ ಅದೇ ಕಾಂಗ್ರೆಸ್ ಅವ್ರು ಬಂದರೆ ಸರ್ ಏನೇನು ರೆಕಗ್ನೈಸ್ ಮಾಡಬೇಕು, ಯಾರ್ಯಾರನ್ನ ನೋಡಿ?
ಕಾಂಗ್ರೆಸ್ನವ್ರು ಬತ್ತು ಅಂದರೆ ಎಲ್ಲ ವರ್ಗದವ್ರು ಹೇಳಿದ್ನಲ್ಲ ಮೊದಲೇ, ಎಲ್ಲ ವರ್ಗದವ್ರಿಗೆ ಅನುಕೂಲತೆ ಆಗುತ್ತೆ.
ಎಸ್ ಸರ್.
ಇವತ್ತು ಮೊದಲು ಎಲ್ಲ ಬರ್ತಿತ್ತು, ವೃದ್ಧಾಪ್ಯ ದುಡ್ಡು ಬರ್ತಿತ್ತು, ಇವಾಗ ಹಂಗಿಲ್ಲ, ಪ್ರತಿಯೊಬ್ಬರಿಗೂ. ಮತ್ತು ಈಗ ಗಂಡಸ್ಗಳಿಗೂ ದುಡ್ಡು ಹಾಕೋಂಥ ಕೆಲಸ ಕಾರ್ಯಗಳನ್ನು ಮಾಡ್ತಾಯಿದ್ದಾರೆ, ಮಾಡೋಕ್ಕೆ ರೆಡಿ ಮಾಡಿದ್ದಾರೆ. ಸೆಂಟ್ರ್ನಲ್ಲಿ ಬಂದ್ಬಿಡ್ತೀವಿ ಇವಾಗ ನೋಡಿ, ಅಕ್ಕಿ ಕರ್ನಾಟಕಕ್ಕೆ ಅಕ್ಕಿ ಕೊಡ್ತಾ ಇಲ್ಲ ಇವರು. Siddaramaiah ನವ್ರು ಹೋಗಿ ಅಕ್ಕಿ ಬೇಕು ನಮ್ಗೆ ಅಕ್ಕಿ ಕೊಡಿ ಹಾಗೆ ಹೀಗೆ ಅಂತ ನಮ್ಗೆ ದುಡ್ಡು ಕೊಡ್ತೀವಿ ಕೊಡಿ ಅಂತ ಹೇಳಿದ್ರು, ಅಕ್ಕಿ ಕೊಡ್ತಾಯಿಲ್ಲ. ಕಾರಣ
Siddaramaiah ಅವ್ರಿಗೇನೆ ಅಕ್ಕಿ ಕೊಡ್ತಾ ಇಲ್ಲ.
Siddaramaiah ನವರು ಹೇಳಿದ್ರಲ್ಲ, ನಮ್ಮ ಕರ್ನಾಟಕಕ್ಕೆ ಅಕ್ಕಿ ಬೇಕು, ಅಕ್ಕಿ ಇಲ್ಲ ನಿಮ್ಮ ಕಡೆ ಅಕ್ಕಿ ಸಿಗ್ತಾ ಇದೆ, ಬೇರೆ ಬೇರೆ ಬೀದರ್ ಕಡೆ ಆ ಕಡೆಗೆಲ್ಲ ಕೊಡ್ತಾ ಇದ್ರಲ್ಲ, ನಾನು ದುಡ್ಡು ಕೊಡ್ತಾ ಇದ್ದೀನಿ, ನಮ್ಗೆ ಅಕ್ಕಿ ಕೊಡಿ ಅಂದರೆ ಸೆಂಟ್ರಲ್ಲಿಂದ ಯಾಕೆ ಮೋದಿ ಅಕ್ಕಿ ಕೊಡ್ತಾ ಇಲ್ಲ ಕರ್ನಾಟಕಕ್ಕೆ?
ಹಾಂ ಹ್ಞೂ
ಕಾರಣ ಎಲೆಕ್ಷನ್.
ಎಲೆಕ್ಷನ್.
ಇಲ್ಲಿ ಸ್ಟೇಟಲ್ಲಿ ಕಾಂಗ್ರೆಸ್ ಇದೆ, ಆದ್ದರಿಂದ ಅವರು ಕೊಡ್ತಾ ಇಲ್ಲ.
ಹಾಂ
ಅವ್ರು ಬಿ ಜೆ ಪಿ ಇದೆ, ನನ್ನ ಅದಕ್ಕೆ ನಾನು ಬಿ ಜೆ ಪಿ ಇದ್ಮೇಲೆ ಅವ್ರಿಗೆ ನೋವು ಮಾಡಿದ್ರೆ ಅವ್ರು ಬಿ ಜೆ ಪಿಯವರು ನಮಗೆ ನೆಕ್ಸ್ಟು ಓಟ್ ಕೊಡ್ತಾರನ್ನೋ ಮನೋಭಾವನೆ ಇಟ್ಕೊಂಡು ಅವ್ರು ಕೆಲಸ ಮಾಡ್ತಾಯಿದ್ದಾರೆ. ಅದು ಮುಂದಕ್ಕೆ ಅದೆಲ್ಲ ದೊಡ್ಡ ತಪ್ಪು. ಅವ್ರು ಮೋದಿ ಸರಿಕೆ ಇದೇ ಫಸ್ಟ್ ಆ್ಯಂಡ್ ಲಾಸ್ಟ್, ಮೂರನೇ ಸತಿಗೆ ಅವ್ರು ಮುಗೀತಾ ಇದೆ ಅವ್ರ ಕತೆ.
ಸರ್, ಈಗ Rahul Gandhi ಅವರು ಈ ಗ್ಯಾರಂಟಿಗಳೆಲ್ಲ ಮಾಡ್ತೀವಿ ಅಂತ ಹೇಳಿದ್ರಲ್ಲ, ಅದು ಸರಿನಾ ಹೇಳಿರೋದು?
ಆ ಖಂಡಿತ ಖಂಡಿತ ಅವ್ರು ಮಾಡೋಂಥವ್ರು. ಯಾಕೆಂದರೆ ನಮ್ಮ ದೇಶಕ್ಕೆ ಸ್ವಾತಂತ್ರ್ಯ ತಂದು ಕೊಟ್ಟಂಥ ಮನ್ತನದವರು, ಆ ದೇಶಕ್ಕೆ ಪ್ರಾಣ ಕೊಟ್ಟಂಥ ಮನ್ತನದವರು, ತಂದೆ ತಾಯಿಗಳೆಲ್ಲ ಪ್ರಾಣ ಕೊಟ್ಟಂಥವ್ರು, ಅವ್ರು ಬಂದ್ರೇ ದೇಶ ಒಳ್ಳೇದಾಗುತ್ತೆ.
Okay, thank you sir.
Thank you.
Sir sir ನಿಮ್ಮ ಅಭಿಪ್ರಾಯ?